ಎಲ್ಲಿ ಸರ್ ನಮಗೇನು ಅಲ್ಲೇ ಬಡಾವಣೆ ಎಲ್ಲಿಗೆ ಇಟ್ಬಿಡ್ತೀವಿ ನೀವು ಗೊತ್ತಿಲ್ಲ.
ಚಂದ್ರಣ್ಣ,
ಇವಾಗ
IB.
ನನ್ನ ಕಸಿನ್ ಈಗ ವೈಸ್ ಚಾನ್ಸಲರ್
ಅದು ಜೀಪ್ ಕೊಟ್ಟು ಪೊಲೀಸ್ ಸ್ಟೇಷನ್ಗೆ ಗೃಹ ಶಾಖೆಯಿಂದ ಹಸ್ತಾಂತರ ಮಾಡಕ್ಕೆ ಅಂತ ಬಂದಿದ್ದು.
ಅವ್ರ ಮಗನೇ ವೈಸ್ ಚಾನ್ಸಲರ್ ರಾಘವೇಂದ್ರ. ಗೊತ್ತಾಯ್ತು. ಗೊತ್ತೇ ಇಲ್ಲ ನನಗೆ. ನಮ್ಮ ಶಂಕರೇಗೌಡರು ಮಗನ ಬೀಗರೂಟದಲ್ಲಿ ಸಿಕ್ಕಿದ್ ನೀವು, ಅದೇ ಲಾಸ್ಟ್ ಬ್ಯಾಂಗ್ಳೂರ್.
ನಮ್ಮ ಶಾಂತಿ ಮತ್ತು ಸುವ್ಯವಸ್ಥೆ ದೃಷ್ಟಿನಲ್ಲಿ ನಮ್ಮ SP madam Mohammed ಸುಜಿತಾರವರು ನಮಗೆ ಒಂದು ರಿಕ್ವೆಸ್ಟ್ ಕೂಡ ಮಾಡಿದರು. ಏಕೆಂದರೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಂಥ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯ ಒಂದು ಜವಾಬ್ದಾರಿ ಮಹತ್ವದ್ದು. ಮಾನ್ಯ ಗೃಹ ಸಚಿವರು ಕೂಡ ಸಾಮಾನ್ಯವಾಗಿ ಸ್ಥಳೀಯವಾಗಿ ಜನಪ್ರತಿನಿಧಿಗಳ ಒಂದು ಸಹಕಾರದಿಂದ ಆಯಾ ಒಂದು ವ್ಯಾಪ್ತಿಯ ವೃತ್ತ ನಿರೀಕ್ಷಕರುಗಳಿಗೆ, ಅದೇ ರೀತಿ ಸಬ್ ಇನ್ಸ್ಪೆಕ್ಟರ್ಗಳ ಒಂದು ವ್ಯಾಪ್ತಿನಲ್ಲಿ ಏನು ಜೀಪ್ಗಳಿದೆ, ತುಂಬ 15-16 ವರ್ಷದ ಹಳೇದಾಗಿರೋದ್ರಿಂದ ಅವರ ಕಾರ್ಯಾಚರಣೆ ಮಾಡ್ತಕ್ಕಂಥದ್ದಕ್ಕೆ ಒಂದು ತೊಂದರೆ ಆಗುತ್ತೆ, ಅವ್ರ ಮೂಲಕ ನೀವು ಪಡ್ಕೊಳ್ಳಿ ಅನ್ನೋ ಒಂದು ಸಲಹೆ ಸೂಚನೆಗಳನ್ನು ಕೂಡ ನೀಡಿದ್ದಾರೆ. SP ಅವರು ಕೂಡ 3-4 ಬಾರಿ ನಮಗೆ ರಿಕ್ವೆಸ್ಟ್ ಕೂಡ ಮಾಡಿದರ ಸಲುವಾಗಿ ನಮ್ಮ ಹೇಮಾವತಿ ಆಡಳಿತ ಮಂಡಳಿಯವರು, ಮಾನ್ಯ ವ್ಯವಸ್ಥಾಪಕರು, ನಿರ್ದೇಶಕರು ಸೇರಿದಂತೆ ಒಂದು ತೀರ್ಮಾನವನ್ನು ಕೈಗೊಂಡು ಚನ್ನರಾಯಪಟ್ಟಣ ನಗರ ವೃತ್ತ ನಿರೀಕ್ಷಕರ ಕಚೇರಿಗೆ ಇವತ್ತು ಪೂರ್ಣ ಪ್ರಮಾಣದಲ್ಲಿ ಆ ಒಂದು ಬುಲೇರಾ ಒಂದು ಜೀಪನ್ನು ಇವತ್ತು ಉಚಿತವಾಗಿ ಇವತ್ತು ಹಸ್ತಾಂತರ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಆಡಳಿತ, ನಮ್ಮ ಸಲಹೆ ಮೇರೆಗೆ ನಮ್ಮ ಅಧ್ಯಕ್ಷರು, ಎಲ್ಲ ನಿರ್ದೇಶಕರುಗಳು ಕೂಡ ಸಹಕಾರವನ್ನು ನೀಡಿದ್ದಾರೆ, MD ಅವರೆಲ್ಲ. ಅವರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಕೂಡ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಏಕೆಂದರೆ ನಮ್ಮ ಚನ್ನರಾಯಪಟ್ಟಣ ನಗರ ಹಾಸನ ನಂತರ ಇವತ್ತು ದಿನೇ ದಿನೇ ಜನವಸತಿ ಪ್ರದೇಶ ವಿಸ್ತಾರವಾಗಿ ಬೆಳೀತಾ ಇದೆ. ಇಲ್ಲಿಯ ಒಂದು ಅಗತ್ಯತೆಗೆ ಅನುಗುಣವಾಗಿ ಹಿಂದೆ ಇದ್ದಂಥ ಜೀಪು ತುಂಬಾ ಕಷ್ಟ ಆಗ್ತಿತ್ತು. ಅದು ನಾನು ಕೂಡ ಮನ್ಗಂಡಿದ್ದೆ. ಹಿಂದೆ ಇದೇ ಥರ ಸಮಸ್ಯೆ ಆಗೋದ್ರಿಂದ ರಿಪೇರಿ ಕೂಡ ಮಾಡಿಸ್ಕೊಟ್ಟಿದ್ದೆ ಹಿಂದೆ ಸಂದರ್ಭದಲ್ಲಿ. ಆ ಒಂದು ಇವ್ರಿಗೂ ಕೂಡ ತೊಂದರೆ ಆಗ್ತಿತ್ತು. ಒಂದನ್ನು ಇವತ್ತು ಹೇಮಾವತಿ ಆಡಳಿತ ಮಂಡಳಿಯಿಂದ ಕೊಡಿಸಿದ್ದೇವೆ, ಇನ್ನೊಂದನ್ನು ಪುರಸಭೆ ಆಡಳಿತದಲ್ಲೂ ಕೂಡ ಈಗಾಗಲೇ ರೆಸೊಲ್ಯೂಷನ್ ಮಾಡಿ DMA director municipal ಅಡ್ಮಿನಿಸ್ಟ್ರೇಷನ್ನಲ್ಲಿ ಅನುಮೋದನೆ ಆಗಬೇಕಾಗಿದೆ. ಬಹುಶಃ ನನ್ನ ಪ್ರಕಾರ ಒಂದು 15-20 ದಿವಸ ಅದು ಕೂಡ ಅನುಮೋದನೆ ಆಗ್ತದೆ. ಅದನ್ನು ನಮ್ಮ DYSP ಅವರು ಕೂಡ ರಿಕ್ವೆಸ್ಟ್ ಕೂಡ ಮಾಡಿದ್ದಾರೆ. ಅವರಿಗೆ ಕೊಟ್ಟು ಆ ಜೀಪ್ನ ನಮ್ಮ ಹಿರಿಸೇವೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಕೊಡುವಂಥದ್ದಕ್ಕೆ ಅವಕಾಶ ಮಾಡುವಂಥದ್ದು. ಅದ್ರ ಜೊತೆಗೆ ನಮ್ಮ APMC ಆಡಳಿತಾಧಿಕಾರಿಗೂ ಕೂಡ ನಾನು ರಿಕ್ವೆಸ್ಟ್ ಕೂಡ ಮಾಡಿದ್ದೀನಿ, ಒಂದು ಲೆಟರ್ ಕೂಡ ಹಿಂದಿನ ಡೇಟ್ ಕೊಡಿ ಅಂತ ಹೇಳಿದ್ದೀನಿ. ಅದನ್ನು ಕೂಡ APMC state director ಹತ್ರ ಒಂದು ಅನುಮತಿ ಮಾಡಿಸಿ ಇನ್ನೊಂದು ಜೀಪನ್ನು ಕೂಡ ಕೊಡಿಸುವಂಥದ್ದಕ್ಕೆ ಖಂಡಿತ ಅವಕಾಶವನ್ನು ಮಾಡಿಕೊಡ್ತೀವಿ. ನಮಗೆ ಅದ್ರ ಜೊತೆಗೆ ಶ್ರವಣಬೆಳಗೊಳ ಕೂಡ ಬೇಕಾಗಿದೆ. ಟಾಟಾ ಸುಮೋ ತುಂಬ ಕಷ್ಟ, ಅದನ್ನು ಮೇಂಟೆನೆನ್ಸು ಕೂಡ ಕಷ್ಟ. ಈಗ ನಾವೆಲ್ಲ ಹಿಂದೆ ಟಾಟಾ ಸುಮೋದಲ್ಲೆಲ್ಲ ಓಡಾಡಿರುವಂಥ ಒಂದು ಸಂದರ್ಭ. ಅದ್ರ ಜೊತೆಯಲ್ಲಿ ಚನ್ನರಾಯಪಟ್ಟಣ ನಗರದಲ್ಲಿ ಸುಮಾರು 30-32 ಕಡೆ CC ಕ್ಯಾಮ್ರಾಗಳನ್ನು ಕೂಡ ಈ ಹಿಂದೆ ಅಳವಡಿಸ್ಕೊಟ್ಟಿದ್ದಾರೆ. ಇನ್ನೂ ಕೂಡ ಹೆಚ್ಚಿನ ಬೇಡಿಕೆಯನ್ನು ಸಲ್ಲಿಸಿದ್ದಾರೆ. ಮೊನ್ನೆ ಪುರಸಭೆ ಮೀಟಿಂಗ್ನಲ್ಲೂ ಕೂಡ ಅದನ್ನು ಅಪ್ರೂವಲ್ ಮಾಡಿಸಿದ್ವಿ ಸರ್. ಅದು ಅಪ್ರೂವಲ್ ಮಾಡಿಸಿದ್ವಿ. ಅದನ್ನು ಮೇಂಟೆನೆನ್ಸ್ಗೂ ಕೂಡ ಈಗ ಒಬ್ಬ ನಾಗೇಶ್ ಅನ್ನೋರಿಗೆ ಜವಾಬ್ದಾರಿನ ವಹಿಸಿದ್ವಿ ಸರ್. ಅದ್ರ ಜೊತೆಯಲ್ಲಿ ಸರ್ ನಮ್ಮ ಚನ್ನರಾಯಪಟ್ಟಣ ನಗರ ವ್ಯಾಪ್ತಿಯಲ್ಲಿ ನಮ್ಮ ASP ಅವರು ಎಲ್ಲ ಅಧಿಕಾರಿಗಳಿಗೆ ರಿಕ್ವೆಸ್ಟ್ ಮಾಡೋವಂಥದ್ದು, ಒಂದು 24 ಗಂಟೆಯಲ್ಲಿ 2053 ಬಸ್ಸು ಆಪ್ರೇಟ್ ಆಗುತ್ತೆ ಸರ್ ಬಸ್ ಸ್ಟ್ಯಾಂಡಲ್ಲಿ. ಅಲ್ಲ ಸ್ವಲ್ಪ ಏನಂದರೆ ಯಾವ್ಯಾವ ಅವರು ನೀಟಾಗೇ ಇರ್ತಾರೆ, ಯಾವ್ಯಾವುದೋ ಜಿಲ್ಲೆನಲ್ಲಿ ಬರ್ತಾರೆ, ಅಲ್ಲಿ ಏನೇನೋ ಬೇರೆ ರೀತಿ ಕಳ್ತನ ವ್ಯತ್ಯಾಸಗಳಾದಾಗ ಕಷ್ಟ. ಮೊನ್ನೆನೂ ಕೂಡ ವ್ಯತ್ಯಾಸ ಆದಾಗ ಅವ್ರು ಇಮಿಡಿಯೇಟಾಗಿ ಹಿಡಿದು CPI ಮತ್ತು ಪೊಲೀಸು ಅವರೆಲ್ಲರೂ ಕೂಡ ಅದಕ್ಕೆ ಕ್ರಮ ವಹಿಸಿದ್ದಾರೆ. ಅದನ್ನು ಸ್ವಾಗತ ಮಾಡ್ತೇನೆ. ಅಲ್ಲಿಗೂ ಕೂಡ ಒಂದು ಹೆಚ್ಚುವರಿಯಾಗಿ ಕ್ಯಾಮ್ರಾಗಳನ್ನು ಅಳವಡಿಸ್ತಕ್ಕಂಥದ್ದಕ್ಕೆ ನಾವು ಬೇರೆ ರೀತಿಯೂ ಕೂಡ ಸಹಕಾರವನ್ನು ನೀಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಹೇಮಾವತಿ ಆಡಳಿತ ಮಂಡಳಿ ವತಿಯಿಂದ ಒಂದು ಹಸ್ತಾಂತರವನ್ನು ಮಾಡಿದ್ದೇವೆ. ಅದು ಶಾಂತಿ ಸುವ್ಯವಸ್ಥೆಯ ಒಂದು ದೃಷ್ಟಿನಲ್ಲಿ ಈ ಭಾಗಕ್ಕೆ ನಮ್ಮ ಪೊಲೀಸ್ ಇಲಾಖೆ ಮೂಲಕ ಅದು ಸಾಕಾರ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಶುಭ ಹಾರೈಸ್ತೇನೆ. ನಮಸ್ಕಾರ.
ಈಗಾಗಲೇ ಮಾನ್ಯ ಶಾಸಕರು ಮಾತಾಡಿ ಹೇಳಿದ್ದಾರೆ. ಈಗ ನಿಮಗೆಲ್ಲರಿಗೂ ತಿಳಿದಂಗೆ ಈ ಪೊಲೀಸ್ ಇಲಾಖೆಗೆ ವೆಹಿಕಲ್ಲು ಮತ್ತು CC ಕ್ಯಾಮ್ರಾಗಳು ಇವತ್ತು ಮ್ಯಾಕ್ಸಿಮಮ್ ನೆಸಿಟಿ ಇದೆ ಅದರದ್ದು. ಈಗ ಆಲ್ರೆಡಿ ಮಾನ್ಯ ಶಾಸಕರು ಬೇರೆ ಬೇರೆ ರಿಸೋರ್ಸಿಂದ ನಮಗೆ ಇದನ್ನು ಒದಗಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆಯ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಸಾಹೇಬ್ರೇನು ಹೇಳಿದರು, ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಜೊತೆ ಇದೇ ಥರ ನಮಗೆ ಒಂದು ಬೆನ್ನೆಲುಬಾಗಿ ನಿಲ್ಲಿ ಅಂತ ಹೇಳ್ಬಿಟ್ಟು ಅವರೆಲ್ಲ ನಾನು ರಿಕ್ವೆಸ್ಟ್ ಮಾಡಿ ನಾನು ಮಾತು ಮುಗಿಸ್ತೀನಿ. ನಮಸ್ತೆ.